25,000 ಸದಸ್ಯತ್ವವನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. 1.5ರಿಂದ 2 ಲಕ್ಷ ಜನ ಪುರೋಹಿತರು ಕರ್ನಾಟಕದಲ್ಲಿ ಇರಬಹುದು ಎಂಬತಕ್ಕಂಥದ್ದು ನಮ್ಮ ಒಂದು ಅನಿಸಿಕೆ. ಅದರಲ್ಲಿ ಇದೀಗ ಇನ್ನು 25,000 ಸದಸ್ಯತ್ವವನ್ನು ನಾವಿದೀಗ ಪ್ರಾರಂಭ ಮಾಡ್ತಾ ಇದ್ದೀವಿ, ಅದಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದೀವಿ. ಹಾಗೆ ಈ ಒಂದು 5 ವರ್ಷದಲ್ಲಿ ಆಗಿರುವಂತಹ ಸದಸ್ಯರಿಗೆ ಕೆಲವೊಂದು ಗುರುತಿನ ಚೀಟಿಯ ಸಮಸ್ಯೆ ಇದೆ. ಆ ಎಲ್ಲ ಸಮಸ್ಯೆಗಳನ್ನು ನಾವು ಈ ಮುಂದಿನ ದಿನಗಳಲ್ಲಿ ಸರಿಪಡಿಸುವಂತಹ ಪ್ರಯತ್ನವನ್ನು ಮಾಡಿ ಪ್ರತಿಯೊಬ್ಬ ಸದಸ್ಯರಿಗೂ ಸಹ ನಾವು ಗುರುತಿನ ಚೀಟಿಯನ್ನು ವಿತರಣೆಯನ್ನು ಮಾಡ್ತೇವೆ. ಹಾಗೆ ನಮ್ಮಲ್ಲಿ ಇದುವರೆಗೂ ಯಾವುದೇ ರೀತಿಯಾಗಿರ್ತಕ್ಕಂತಹ ಆರ್ಥಿಕ ಸಂಪನ್ಮೂಲಗಳಿಲ್ಲ. ಕೇವಲ ನಮ್ಮಲ್ಲಿರ್ತಕ್ಕಂಥದ್ದು ಸದಸ್ಯರು ನೀಡಿರುವಂತಹ ನಾವೇನು ಸ್ವಲ್ಪ ಆರ್ಥಿಕ ಸಂಪನ್ಮೂಲ ನಮ್ಮ ಖರ್ಚು ವೆಚ್ಚಗಳಿಗೋಸ್ಕರವಾಗಿ ದಾನಿಗಳನ್ನು ಇಟ್ಕೊಂಡು ಸ್ವಲ್ಪ ಆರ್ಥಿಕ ಸಂಪನ್ಮೂಲವನ್ನು ನಾವು ಮಾಡುವಂತಹ ಪ್ರಯತ್ನವನ್ನು ಮಾಡ್ತೇವೆ. ಮದುವೆ ಮಾಡುವಂತಹ ಸಂದರ್ಭದಲ್ಲಿ ನಾವು ನಮ್ಮ ಪರಿಷತ್ತಿನ ವತಿಯಿಂದ ವಿದ್ವಾಂಸರ ಸಮಿತಿಯನ್ನು ಸಹ ರಚನೆ ಮಾಡೋರಿದ್ದೇವೆ. ಹಾಗೆ ವಿಷಯದಲ್ಲಿ ಸಮಸ್ಯೆ ಆದರೆ ನಾವು ಅವರಿಗೆ ಸ್ವಲ್ಪ ಮಟ್ಟಿಗಾದರೂ ಸಹ ಆರ್ಥಿಕ ಸಹಾಯವನ್ನು ಮಾಡುವ ಉದ್ದೇಶದಿಂದ ಆರೋಗ್ಯ ನಿಧಿಯನ್ನು ನಾವು ಸಂಗ್ರಹ ಮಾಡಬೇಕು ಅಂತ ಇದ್ದೀವಿ. ಹಾಗೆ ಮರಣೋತ್ತರ ನಿಧಿ, ಯಾರಾದರೂ ನಮ್ಮ ಪುರೋಹಿತ ಸದಸ್ಯರು ಈವರೆಗೂ ಸಹ ಈ 13,520 ಜನ ಏನು ಸದಸ್ಯರಾಗಿದ್ದಾರೆ, ಅವರಲ್ಲಿ ಯಾರಿಗಾದರೂ ಆಕ್ಸಿಡೆಂಟಲ್ ಆಗಿ ಏನಾದರೂ ಮರಣ ಹೊಂದಿದ್ದಾರೆ ಅಥವಾ ಏನಾದರೂ ಸಮಸ್ಯೆಯಿಂದ ಅವರು ಮರಣ ಹೊಂದಿದ್ದಾರೆ, ಅಂಥ ಸದಸ್ಯರಿಗೆ ಮರಣೋತ್ತರ ನಿಧಿ ಅಂತೇಳಿ ಒಂದು 5,000 ರೂಪಾಯಿ ನೀಡಿದ ಸಂಪನ್ಮೂಲವನ್ನು ಕ್ರೋಢೀಕರಿಸಿ ನಾವು ಈ ಒಂದು ಮರಣೋತ್ತರ ನಿಧಿಯನ್ನು ನೀಡುವಂತಹ ಪ್ರಯತ್ನವನ್ನು ಮಾಡೋದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಗೋ ಸಂರಕ್ಷಣೆ ಯಾರು ಮಾಡ್ತಾ ಇದ್ದಾರೆ ಅವರಿಗೆ ಸಹಾಯವನ್ನು ಮಾಡುವಂಥದ್ದು. ಅದರಲ್ಲೂ ವಿಶೇಷವಾಗಿ ನಮ್ಮ ಪುರೋಹಿತ ಪರಿಷತ್ತಿನವರು ಬಹಳಷ್ಟು ಜನ ಗೋಶಾಲೆಯನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ಆ ಒಂದು ಗೋಶಾಲೆಗೆ ನಾವು ನಮ್ಮ ಪುರೋಹಿತ ಪರಿಷತ್ ವತಿಯಿಂದ ಸ್ವಲ್ಪ ಮಟ್ಟಿಗಾದರೂ ಆರ್ಥಿಕ ಸಹಾಯವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಇದರ ಜೊತೆಯಲ್ಲಿ ಗೋವಿನ ಜೊತೆಯಲ್ಲಿ ವೃಷಭ, ವೃಷಭ ಅಂದ್ರೆ ಎತ್ತು ಅಂತೇಳಿ, ಹಾಗಾಗಿ ಅದನ್ನು ಸಹ ಸಂರಕ್ಷಣೆ ಮಾಡಬೇಕು. ಯಾಕಂದ್ರೆ ಈಗ ಗೋವು ಸ್ತ್ರೀ ಜಾತಿ, ಎತ್ತು ಪುರುಷ ಜಾತಿ, ಹಾಗಾಗಿ ನಾವು ಗೋವು ಮತ್ತು ವೃಷಭ ಎರಡರನ್ನೂ ಸಹ ಸಂರಕ್ಷಣೆ ಮಾಡುವಂತಹ ಕೆಲಸದಲ್ಲಿ ನಾವು ಹೆಚ್ಚಿನ ಆದ್ಯತೆಯನ್ನ ಕೊಡ. ಸರ್ಕಾರದಿಂದ ನಮಗೇನಾದರೂ ಈ ಒಂದು ಕಚೇರಿಯ ವ್ಯವಸ್ಥೆ ಆಗುವುದಾದರೆ ನಾವು ಸರ್ಕಾರಕ್ಕೆ ಒಂದು ಮನವಿಯನ್ನು ನೀಡಿ ಸರ್ಕಾರದಿಂದ ನಾವು ಜಾಗ ತಗೊಂಡು ಒಂದು ನೂತನ ಕಟ್ಟಡವನ್ನ ಕಟ್ಟುವಂತಹ ಪ್ರಯತ್ನವನ್ನು ಸಹ ನಾವು ಮಾಡ್ತೇವೆ. ಹಾಗೆ ಯಾರು ಇದುವರೆಗೂ ಸಹ ಕಾಶಿ ಯಾತ್ರೆಯನ್ನ ಮಾಡಿಲ್ಲ, ನಾವು ನಮ್ಮ ಕೇಂದ್ರ ಸಮಿತಿಯ ಪರವಾಗಿ ಒಂದು ವರ್ಷಕ್ಕೆ 70 ಜನರನ್ನ ಉಚಿತವಾಗಿ ನಾವು ಕಾಶಿ ಯಾತ್ರೆಯನ್ನ ಮಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೇವೆ. ಹಾಗೆ ನಾವು ಸಂಸ್ಕಾರ, ಮಕ್ಕಳಲ್ಲಿ ಒಂದು ಸಂಸ್ಕಾರವನ್ನ ಸರಿಯಾದ ಸಮಯಕ್ಕೆ ಅವರಿಗೆ ಉಪನಯನಾದಿ ಸಂಸ್ಕಾರಗಳನ್ನು ಮಾಡಬೇಕು. ಅವರಿಗೆ ಲೌಕಿಕ ವಿದ್ಯೆಯ ಜೊತೆಯಲ್ಲಿ ವೇದಾಧ್ಯಯನವೂ ಸಹ ಅವರಿಗೆ ಮಾಡಿಸಿಸಬೇಕು ಅಂತಕ್ಕಂಥ ಉದ್ದೇಶದಿಂದ 18 ವರ್ಷದಿಂದ ಮೇಲ್ಪಟ್ಟಿರ್ತಕ್ಕಂತಹ ಯುವಕರಿದ್ದಾರೆ, ಅವರು ವೇದಾಧ್ಯಯನವನ್ನ ಮಾಡಿರ್ತಕ್ಕಂಥವ್ರನ್ನ ಡಿಜಿಟಲ್ ID card ಕೊಟ್ಟಿದ್ದೀವಿ. ಸ್ಕ್ಯಾನ್ ಮಾಡಿದ್ರೆ ಸಾಕು, ಅದರಲ್ಲಿ ಅವರ ಸಂಪೂರ್ಣ ಮಾಹಿತಿ ಬರುವ ರೀತಿಯಲ್ಲಿ ನಾವು ಕಾರ್ಡನ್ನು ಕೊಟ್ಟಿದ್ದೀವಿ. ಎಲ್ಲ ಪುರೋಹಿತರಿಗೂ ಸಹ ಸಹಕಾರಿಯಾಗಿರ್ತೇವೆ. ನಮ್ಮ ಖಾಸಗಿ ದೇವಸ್ಥಾನದ ಅರ್ಚಕರಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಸವಲತ್ತುಗಳು ಸಿಗೋದಿಲ್ಲ. ಹಾಗಾಗಿ.
वदनं मधुरं नयनं मधुरं।